ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸ್ಯಾಂಡಲ್ವುಡ್ನ ನಟಿ ನೀತೂರವರು ಕನ್ನಡ ಚಿತ್ರರಂಗದಲ್ಲಿ ಹೆಸರುವಾಸಿಯಾಗಿರುವ ನಟಿ. ಗಾಳಿಪಟ ಚಿತ್ರದ ಅವರ ಬೋಲ್ಡ್ ಅಭಿನಯಕ್ಕೆ ಎಲ್ಲರೂ ಫಿದಾ ಆಗಿದ್ರು. ಆದ್ರೆ ನಟಿ ನೀತು ಸ್ವಲ್ಪ ಚಿತ್ರರಂಗದಿಂದ ಬ್ರೇಕ್ ತಗೊಂಡಿದ್ರು.
ನನ್ನ ರೋಡಲ್ಲಿ ಬೀಳ್ಸಿ ಹಂಗೆ ಗಾಡಿ ತಗೊಂಡು ಹೋದ್ರಲ್ಲ, ತಿರ್ಗು ನೋಡ್ದೆ ಹೊಟ್ಟೆಗೆ ಏನು ತಿಂತೀರಾ ನೀವು?
ಆಹಾ, ಈ ಬೆದರು ಬೊಂಬೆಗೆ ಜೀವ ಬಂದಿರುವ ಹಾಗಿದೆ.
ಕೆಲ ದಿನಗಳಿಂದ ಚಿತ್ರಗಳಿಗೆ ಬ್ರೇಕ್ ಕೊಟ್ಟಿದ್ದ ನಟಿ ಈಗ ಪುನಃ ಚಿತ್ರರಂಗಕ್ಕೆ ಮರಳಿ ಬರುವ ಸೂಚನೆಯನ್ನ ನೀಡಿದ್ದಾರೆ. ಹಲವು ತೊಂದರೆಗಳಿಂದ ಎದ್ದು ಬಂದು ನೀತು ನಗು ನಗುತ್ತಲೇ ನಾನಿನ್ನೂ ಸ್ಟ್ರಾಂಗ್ ಆಗಿದ್ದೀನಿ ಅಂತ ತಿಳಿಸಿದ್ದಾರೆ.
ನನ್ನ ಸ್ಪಿರಿಚುವಲ್ ಜರ್ನಿ ಆಗಿರ್ಬೋದು, ಸೊ ಅದ್ರ ಬಗ್ಗೆ ಫೋಕಸ್ ಮಾಡ್ತಾ ಇದ್ದೆ. ನಾ I'll be back soon.
Okay, ಅದ್ರ
ಆದಷ್ಟು ಬೇಗ ಅವರು ಕನ್ನಡ ಚಿತ್ರರಂಗದಲ್ಲಿ ಕಾಣಿಸಿಕೊಳ್ಳುವುದೇ ಎಂಬುದೇ ನಮ್ಮ ಚಾನೆಲ್ನ ಹಾರೈಕೆ. All the best Neetu.
ನಮಸ್ತೆ ಸುನೀತಾ ಅವರೇ, ಎಲ್ಲ news twenty six Kannada news twenty six Kannada ವೀಕ್ಷಕರಿಗೆ ಎಲ್ಲರಿಗೂ ನೋಡಿ, ನಾನು ನಿಮಗೆ ಸುನೀತಾ ಅವ್ರ ಕಡೆ ಮತ್ತು ನನ್ನ ಕಡೆಯಿಂದ ನಮಸ್ಕಾರ.
news twenty six ಕನ್ನಡಗೆ. ಓಕೆ, ನೋಡಿ, ನಾನು ಮಾತಾಡೋಷ್ಟಿಲ್ಲ, ಅವರೇ ಹೇಳ್ಬಿಟ್ರು. ಗಾಳಿಪಟ ಆದ್ಮೇಲೆ ಆ, ಮಧ್ಯ ಗ್ಯಾಪ್ ತಗೊಂಡ್ರಲ್ಲ, ಅಲ್ಲ ಗಾಳಿಪಟ ಸುಮಾರು ಮೂವೀಸ್ ಮಾಡಿದ್ರಿ, ಬಿಗ್ ಬಾಸ್ ಬಂದ್ರಿ, ಆಮೇಲೆ ಈಗ ಮಧ್ಯ ಗ್ಯಾಪ್ ತಗೊಂಡಿದ್ದೀರಾ, ಆ, ಯಾಕೆ?
ಮಾಡಿ ಹೌದು ಹೌದು. ಗ್ಯಾಪ್ ಅಂತಂದ್ರೆ ಆ ಥರ ಅಲ್ಲ, ಇಟ್ಸ್ ಒಂದು ಏನಂದ್ರೆ ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ಸ್ ಹೇಗೆ ಅಂದ್ರೆ ಫುಲ್ಲು ಯುನೋ ತುಂಬಾ ಸಣ್ಣಕ್ಕಿರ್ಬೇಕು, ಅದೆಲ್ಲ ಇದೆ. ಅದು ಮಾತ್ರ ಅಲ್ಲ, ಓವರ್ ಆಲ್ ನನ್ನ ಲೈಫಲ್ಲೂ ಕೂಡ ನಾನು ನಂದೇ ಓನ್ ಸ್ಪಿರಿಚುವಲ್ ಜರ್ನಿಯಲ್ಲಿದ್ದೆ. ಸೊ ನಾನು ಅಷ್ಟೊಂದು ಆಂಬಿಷಿಯಸ್ ಆಗಿ ಫಾಲೋ ಅಪ್ ಮಾಡಬೇಕು, ಇದು ಮಾಡ್ಬೇಕು, ಅದು ಮಾಡ್ಬೇಕಂತ ಇರಲಿಲ್ಲ. ಆ್ಯಂಡ್ ಲಕ್ಕಿಲಿ ನನಗೆ ಮನೇಲಿ ಏನೋ ಆ ಥರ ಏನೋ ಇವಾಗ ನಾನು ದುಡ್ಡುಗೋಸ್ಕರ ಕೆಲಸ ಮಾಡಬೇಕು ಅನ್ನೋ ಸಿಚುವೇಶನ್ ಇರಲಿಲ್ಲ.
ಇರ್ಲಿಲ್ಲ.
ಇವಾಗ ಮಾಡಬೇಕು, ಬಟ್ ಅವಾಗ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ಸ್ವಲ್ಪ ನಾನು ನನಗೇನು ಬೇಕಿತ್ತು, ನನ್ನ ಮೆಂಟಲ್ ಹೆಲ್ತ್ ಆಗಿರ್ಬೋದು, ನನ್ನ ಸ್ಪಿರಿಚುವಲ್ ಜರ್ನಿ ಆಗಿರ್ಬೋದು, ಸೊ ಅದ್ರ ಬಗ್ಗೆ ಫೋಕಸ್ ಮಾಡ್ತಾ ಇದ್ದೆ.
ಹ್ಮ್
ನಾ I'll be back soon.
Okay, ಅದ್ರ ಜೊತೆ ನಿಮ್ದು ಸ್ಪಿರಿಚುವಾಲಿಟಿ ಮತ್ತೆ ಏನೇನೋ ಯಾವ್ದು ಡ್ರೀಮ್
Shamanic world. ಹೌದು ಹೌದು.
ಶಮ್ಯಾನಿಕ್, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಏನಿಲ್ಲ, ಏನಂತಂದ್ರೆ it's very simple. ಇದೆಲ್ಲ ನಾವು ಪ್ಲಾನ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ.
ಓಕೆ. ಹ್ಮ್ ಹ್ಮ್
ಓಕೆ, ಇವಾಗ ಅಫ್ಕೋರ್ಸ್ ಕೋರ್ಸಸ್ ಎಲ್ಲ ಇದ್ದಾವೆ, ಬಟ್ ಒಂದು ಪುಲ್ ಅಂತ ಇರುತ್ತೆ ಗೊತ್ತಾ ಒಂದು.
ಹ್ಮ್ ಹ್ಮ್
ಸೊ ಅದು ನನಗೆ ತುಂಬ ಹಿಂದೆಯಿಂದ ಇತ್ತು.
ಓಕೆ. ಹ್ಮ್
ಸೊ ನಾನು ಅದನ್ನು ಕಲಿತಾ ಕಲಿತಾ ಇವಾಗ ಅದನ್ನು ಪ್ರೊಫೆಷ್ನಲಿ ಮಾಡ್ತಾ ಇದ್ದೀನಿ. ಬಟ್ ಅದರ್ವೈಸ್ ನನಗೆ ಇಂಟ್ರೆಸ್ಟ್ ಇತ್ತದು.
Okay okay.
So that's how it happened.
Hmm
And ನಾನು ವೆರಿ ಏನು ಹೇಳೋದು, ಸ್ವಲ್ಪ out of the world experiences ಆ ಥರ ಎಲ್ಲ ಆಗ್ತಾ ಇತ್ತು. ಸೊ ನಾನು ಫಾಲೋ ಅಪ್ ಮಾಡಿದೆ ಅದನ್ನ. ಇವಾಗ ನಮ್ಗೇನೋ ಒಂದು ಬೇರೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂದಾಗ ಅದನ್ನ ನೋಡುವಂಥ ಕರೇಜ್ ಇದ್ರೆ ಅದ್ರಲ್ಲಿ ತುಂಬ ನಮಗೆ ಗಿಫ್ಟ್ಸ್ ಬರುತ್ತೆ to see what it is ಅಂತ.
okay. Hmm okay, yeah yeah. Hmm hmm
ಸೊ ಅದು ಆಗಿ it was that.
So ಇದನ್ನ ಏನಾದರೂ ಪ್ರೊಫೆಷನಲ್ ಆಗಿ ತಗೋತಾ ಇದ್ದೀರಾ?
ಇವಾಗ ಲಾಸ್ಟ್ ಟೂ ಇಯರ್ಸ್ ಇಂದ ಅಷ್ಟೇ ನಾನು ಒಂದ್ಸಲ ಒಂದು ವಿಡಿಯೋ ಹಾಕಿದ್ದೆ, ನಾನು ನಾನು ಡ್ರೀಮ್ ಟ್ರ್ಯಾಕಿಂಗ್ ಮಾಡ್ತೀನಿ ಅಂತ.
ಹ್ಮ್
ಅಂಡ್ ಅಲ್ಲಿಂದ I have been working every day. I have been working, so I have been busy actually. No, actually ಕನ್ನಡದಲ್ಲಿ ಎಷ್ಟು ನ್ಯೂಸ್ ಚಾನೆಲ್, ಕನ್ನಡದಲ್ಲಿ ಅಂತಲ್ಲ, ಎಲ್ಲೇ ಆದ್ರೂ ನ್ಯೂಸ್ ಚಾನೆಲ್ಗಳು ಬೇಕೇ ಬೇಕು, because they are the representative of the voice of the people. So ಹಾಗಾಗಿ ಆಲ್ the best. ಹೊಸ ಚಾನೆಲ್, I know it's ಹೊಸ ಚಾನೆಲ್. ಸೊ ವೀಕ್ಷಕರಿಗೂ thank you tune ಮಾಡಿ. ಆ್ಯಂಡ್ ಅಫ್ಕೋರ್ಸ್ ನಿಮ್ಮಿಂದ ನಮಗೂ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಏನಂದ್ರೆ ಯುನೋ ಟ್ರೂತ್ನ ನೀವು ನ್ಯೂಸ್ ಎತ್ತಿ ಹಿಡಿತೀರಾ ಅಂತ. ಸೊ ಅದೊಂದು ಎಕ್ಸ್ಪೆಕ್ಟೇಷನ್ ಇದೆ. ಅದು ಬಿಟ್ಟರೆ yes, thank you for watching us.
Thank you so much ma'am.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.